Kotekaru bank ದರೋಡೆ ಪ್ರಕರಣದಿಂದ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ ಜನರು ಮಾತ್ರ ಅಲ್ಲ, ಬ್ಯಾಂಕ್ನ ಗ್ರಾಹಕರು ಕೂಡ ಕಂಗಾಲಾಗಿದ್ದಾರೆ. ಕೋಟಿಗಟ್ಟಲೆ ಮೌಲ್ಯದ ಚಿನ್ನ ಮತ್ತು ನಗದು ದರೋಡೆ ಆಗಿದೆ. ಈ ಬಗ್ಗೆ ಗ್ರಾಹಕರು ಏನಂತ ಹೇಳಿ, ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಾರೆ ಮಾತನಾಡ್ತಾ ಹೋಗ್ತೀನಿ. ಸರ್, ಈ ದರೋಡೆ ಪ್ರಕರಣ ಬಗ್ಗೆ ಏನ್ ಹೇಳ್ತಾರೆ ಸರ್? ಯಾರ ವಿಫಲತೆಯಿಂದ ಈ ತರ ಆಯ್ತು ಸರ್?
ಮುಂಡಾದ್ರಿಂದ
ನೋಡಿ, ಈಗ ನಮ್ಮ ಫ್ರೆಂಡ್ಸ್ ಒಬ್ಬರು ಹೇಳಿದರು, ಇವತ್ತು ಮಂಗಳೂರಿಗೆ CM ಬರ್ತಾರೆ. ಒಂದನೇ ರೀಸನ್ ಅದು. ಎರಡನೇದು, ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಗೊತ್ತಾಯ್ತಾ. ಮೂರನೇದು, ಇವತ್ತು ಶುಕ್ರವಾರ, ಅಂದರೆ ಇಲ್ಲೆಲ್ಲ ಮುಸ್ಲಿಮ್ಸ್ ಅಂಗಡಿ. ಸ್ವಲ್ಪ ಆದರೂ ಗೊತ್ತಿದ್ದರೆ 1,000 1,500 ತನಕ ಮಸೀದಿಯಲ್ಲಿ ಜನ ಇರ್ತಾರೆ. ಹಾಗಾಗಿ ನಾವು ನಿಮ್ಮ ಹತ್ರ ದೃಶ್ಯ ಮಾಧ್ಯಮ ಹತ್ರ ವಿನಂತಿ ಮಾಡೋದಂದರೆ, ಇದನ್ನೆಲ್ಲ ಕಡೆ ಪ್ರಚಾರ ಮಾಡಬೇಕು. ಮೊದಲಿಗೆ ಬ್ಯಾಂಕಿನ ಸಿಬ್ಬಂದಿಗಳನ್ನು ನೀವು ಪೊಲೀಸ್ನವರ ಹತ್ರ ಹೇಳಿ ಎಂಕ್ವೈರಿ ಮಾಡಿ ಮಾಡಿಸ್ಬೇಕು. ಮತ್ತು ಇನ್ನೊಂದು ಸಂಶಯ, ಇವತ್ತೇ ಕ್ಯಾಮರಾ ಹಾಳಾಗಬೇಕಾ? ಈಗ ನೋಡಿ, ನಿನ್ನೆ ಬೀದರ್ನಲ್ಲಿ ಲೂಟಿ ಆಯಿತು, ಒಂದು ಜೀವ ಹೋಯಿತು. ಇದೆಲ್ಲ ಗೊತ್ತಿರುವಾಗ ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಉಂಟು, ಆಮೇಲೆ ಪತ್ರಿಕಾ ಮಾಧ್ಯಮದಲ್ಲಿ ಬರ್ತಾ ಉಂಟು, ದೃಶ್ಯ ಮಾಧ್ಯಮದಲ್ಲಿ ಬರ್ತಾ ಉಂಟು. ಇದೆಲ್ಲ ಗೊತ್ತಿರುವಾಗ ಯಾಕೆ ಈ ರೀತಿ ನೆಗ್ಲೆಕ್ಟ್ ಮಾಡಿದ್ರು ಅಂತ ನನ್ನ ಒಂದು ಪ್ರಶ್ನೆ. ಸೊ ಹಾಗಾಗಿ ಆದಷ್ಟು ಬೇಗ ಇದನ್ನು, ಇದು ಅಂದರೆ ಬಡವರದು ಇದು ಚಿನ್ನ ಎಲ್ಲ ಇರೋದು. ಯಾಕಂದರೆ ಪಾಪ ಅವರು ಬಡವರು, ಅವರ ಕಷ್ಟಕಾಲಕ್ಕೆ ತಂದಿಟ್ಟ ಚಿನ್ನ. ಸೊ ಅದು ದೇವರ ದಯದಿಂದ ಅದು ಸಿಕ್ಕೇ ಸಿಗ್ತಾರೆ. ಇಲ್ಲದ್ರೆ ಆ ಬಡವರ ಶಾಪ್ ಅವರಿಗೆ ತಟ್ಟಿಯೇ ತಟ್ಟುತ್ತದೆ.
ಸರ್, ನನ್ನ ಹೆಸರು ಸಲಾಮ್ ಅಂತೇಳಿ. ಎಂತ ಗೊತ್ತುಂಟ, ಇದು ನನ್ನ ಶಾಪ್ ಇದು. ಇಲ್ಲಿ ನಾವು 12:30ಗೆ ನಾವು ಬಂದ್ ಮಾಡಿ ಹೋಗಿದ್ದೇವೆ. ಇದುಂಟಲ್ಲ, ಒಂದು ಕಾಲಕ್ಕೆ ಇಲ್ಲಿ ನಡೆದಂತ ಒಂದು ಘಟನೆ ಇದು. ಅವತ್ತು ಒಂದು 5 ವರ್ಷಕ್ಕೆ ಮೊದಲುಂಟಲ್ಲ, ಇವರದ್ದೇ ಒಂದು ಬ್ಯಾಂಕ್ ಅಲ್ಲಿ ಲೂಟಾಗಿದೆ. ಅದು ಇವರದ್ದೇ, ಇವರ ಬ್ಯಾಂಕಲ್ಲಿ ಕೆಲಸಕ್ಕೆ ಇರುವವರನ್ನ ಅದರಲ್ಲಿ ಇದಾದದವರು. ಅದು ಅವತ್ತು ಸಿಕ್ಕಿದೆ ಅವರಿಗೆ. ಅವರನ್ನು ಸಹ ಇವರುಂಟಲ್ಲ ಇಂಕ್ವೈರಿ ಮಾಡಬೇಕು. ಅವ್ರಿಗುಂಟಲ್ಲ ಈ ಟೈಮ್ ಉಂಟಲ್ಲ, ಇಷ್ಟು ಗಂಟೆ ಉಂಟಲ್ಲ, 1 ಗಂಟೆ 1.5 ಗಂಟೆ ಇಲ್ಲಿ ಎಲ್ಲ ನಮ್ಮ ಶಾಪನವರೆಲ್ಲ ಎಲ್ಲ ಮಸೀದಿ ಹೋಗಿರ್ತಾರೆ. ಈ ಟೈಮಲ್ಲಿ ಯಾಕೆ ಅದು ಲೂಟಾಗಬೇಕು?
ಅಂದ್ರೆ ಮಾಜಿ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮಾಜಿ ಸಿಬ್ಬಂದಿ ಭಾಗ್ಯ ಆಗಿದಂತ ನಾನು ಹೇಳಿದ್ದಲ್ಲ. ಆದ್ರೆ ಅವತ್ತೊಂದು ಸಲ ಉಂಟಲ್ಲ, ಅಲ್ಲಿ ಲೂಟಾದಾಗ ಉಂಟಲ್ಲ, ಇವರ ಸಿಬ್ಬಂದಿನವರೇ ಇದ್ರು ಅದರಲ್ಲಿ. ಈಗ ಅಲ್ಲಿ 3 ಹೆಣ್ಣು ಇದ್ರು. ಯಾರು ಆ ಶಾಪ್ನವರು 3 ಜನ ಇದ್ದಾರೆ, 3 ಹೆಂಗಸರು, ಒಬ್ಬ ಗಂಡಸರು, ಮತ್ತೆ ಒಬ್ಬರು CC camera ಅಲ್ಲಿ ರಿಪೇರ್ ಮಾಡುವವರು ಬಂದಿದ್ದಾರೆ ಅಲ್ಲಿಗೆ. ಅದು ಇವತ್ತೇ ಏನು ಅಲ್ಲಿ ಹಾಲಾಗಬೇಕು, ಮತ್ತೆ ಇಂಥ ಒಂದು ಘಟನೆ ಇಲ್ಲಿ ನಡೀಬೇಕಂತ ಇಲ್ಲಿ ನಮಗೆ ಅವರ ಮೇಲೆ ಒಂದು ಸಂಶಯ ಬರ್ತದೆ. ಇಲ್ಲಿ ಸಾರ್ವಜನಿಕ ಎಲ್ಲ ಉಂಟಲ್ಲ, ಇಲ್ಲೆಲ್ಲ ಅಡವು ಇಟ್ಟವರೇ ಇರುವುದು ಜಾಸ್ತಿ ಅಲ್ಲಿ ನಮ್ಮ ಬ್ಯಾಂಕಲ್ಲಿ ಇಟ್ಟವರು. ಈಗ ಅದಕ್ಕೆ ಎಂಥದ್ದು ಪರಿಹಾರ ಇವರದ್ದು? ಇವರು ಬಂದದ್ದು ಮಾಧ್ಯಮ ಇದರಲ್ಲಿ ಒಂದು ಉತ್ತರ ನಮಗೆ ಕೊಡ್ಲಿ ಅವರು.